ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen and Tips. Friends, ಇವತ್ತಿನ ದಿನ ನಾನಿಲ್ಲಿ ನಿಮಗೆ ಒಳ್ಳೆಯ ಒಂದು ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊಂಟ ನೋವು, ಕೈಕಾಲು ನೋವು, ಬೆನ್ನು ನೋವು ಅಥವಾ ಮೊಣಕಾಲು ನೋವು ಅಥವಾ ದೇಹದಲ್ಲಿ ನಿಶಕ್ತಿ, ಹಬ್ಬಬ್ಬ ಒಂದಲ್ಲ ಎರಡಲ್ಲ, ಇಷ್ಟು ಸಮಸ್ಯೆಗಳಿಗೆ ಈ ರೀತಿಯಾಗಿ ಎನರ್ಜಿ ಡ್ರಿಂಕ್ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಕೇವಲ ಒಂದು 4ರಿಂದ 5 ಸರಿ ಕುಡಿಯೋದ್ರಿಂದ ಯಾವುದೇ ಮೊಣಕಾಲು ನೋವಿರ್ಬೋದು ಅಥವಾ ಕೈಕಾಲು ನೋವಿರ್ಬೋದು, ಸೊಂಟ ನೋವಿರ್ಬೋದು, ಎಲ್ಲ ನೋವುಗಳು ನಮಗೆ ಶಾಶ್ವತವಾಗಿ ಮಾಯವಾಗುತ್ತೆ. ಸೊ ಹಾಗಿದ್ರೆ ಈ ರೆಮಿಡಿನ ಹೇಗೆ ರೆಡಿ ಮಾಡ್ಕೊಳ್ಳೋದು, ಈ ಎನರ್ಜಿ ಡ್ರಿಂಕ್ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಿಳಿ ಎಳ್ಳು, ಒಣ ಕೊಬ್ಬರಿ, ಕಲ್ಲು ಸಕ್ಕರೆ, ಸೋಂಪು ಕಾಳು, ನಂತರ ಇಷ್ಟೇ ಇಂಗ್ರೀಡಿಯೆಂಟ್ ನಮಗೆ ಇಲ್ಲಿ ಬೇಕಾಗಿರೋದು. ಈಗ ಈ ಒಣ ಕೊಬ್ಬರಿ ಮತ್ತು ಬಿಳಿ ಎಳ್ಳು, ಕಲ್ಲು ಸಕ್ಕರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ನ ಸೇರಿಸ್ಕೊಂಡು ನೀವು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಸೋಂಪು ಕಾಳು ಒಂದು ಬಿಟ್ಟು ಈ ಮೂರು ಇಂಗ್ರೀಡಿಯೆಂಟ್ನ ಸೇರಿಸ್ಕೊಳ್ಳಿ. ಈ ಒಣ ಕೊಬ್ಬರಿ ಅನ್ನೋದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಉಪಯುಕ್ತಕರವಾಗುತ್ತೆ. ಮೂಳೆಗಳಿಗೆ ಒಳ್ಳೆ ಶಕ್ತಿಯನ್ನು ನೀಡುತ್ತೆ ಈ ಒಣ ಕೊಬ್ಬರಿ ಅನ್ನೋದು. ಹಾಗೆಯೇ ಬಿಳಿ ಎಳ್ಳು ಅಷ್ಟೇ, ಇಲ್ಲಿ ಕ್ಯಾಲ್ಶಿಯಂ, ಯಾರಿಗೆಲ್ಲ ಕ್ಯಾಲ್ಶಿಯಂ ತೊಂದರೆ ಇದೆಯೋ ಅಂಥವ್ರಿಗೇ ಈ ಮೂಳೆಗಳಲ್ಲಿ ನೋವನ್ನೋದು ಕಾಣಿಸ್ಕೊಳ್ಳೋದು. ಈ ಬಿಳಿ ಎಳ್ಳು ನಾವು ಯೂಸ್ ಮಾಡೋದ್ರಿಂದ ಕ್ಯಾಲ್ಶಿಯಂ ತೊಂದರೆಯಿಂದ ನಾವು ದೂರ ಆಗ್ತೀವಿ. ಈಗ ಈ ಒಣ ಕೊಬ್ಬರಿ, ಬಿಳಿ ಎಳ್ಳು, ಕಲ್ಲು ಸಕ್ಕರೆ ಈ ಮೂರು ಇಂಗ್ರೀಡಿಯೆಂಟ್ನ ಸೇರಿಸ್ಕೊಂಡು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಸೋಂಪು ಒಂದನ್ನು ಬಿಟ್ಬಿಡಿ, ಸೋಂಪು ನಾವು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡೋ ಹಂಗಿಲ್ಲ. ಒಣ ಕೊಬ್ಬರಿ, ಎಳ್ಳು ಮತ್ತು ಕಲ್ಲು ಸಕ್ಕರೆ ಇವು ಮೂರನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಪುಡಿ ಮಾಡ್ಕೊಳ್ಳಿ. ನಾನು ಇದನ್ನು ಯೂಸ್ ಮಾಡೋದ್ರಿಂದ ನನ್ನ ಹತ್ರ ಪುಡಿ ಅನ್ನೋದು ಸ್ಟಾಕ್ ಇದೆ, ಅದಕ್ಕೆ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಈ ಪುಡಿ ಮಾಡಿ ಪಕ್ಕಕ್ಕಿಟ್ಮೇಲೆ ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಇದಕ್ಕೆ 200 ml ಅಷ್ಟು ಹಾಲನ್ನು ಸೇರಿಸ್ಕೊಳ್ಳಿ. ಹಾಲು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಈಗ ನಾವು 1 ಸ್ಪೂನಷ್ಟು ಸೋಂಪು ಕಾಳುಗಳನ್ನು ಸೇರಿಸ್ಕೊಳ್ಳೋಣ. ಈ ಸೋಂಪು ಅನ್ನೋದು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಸೋಂಪು ಅಷ್ಟೇ ಈ ರೀತಿ ಹಾಲಿಗೆ ಸೇರಿಸ್ಕೊಂಡು ನಾವು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ನಿಶಕ್ತಿ ಅನ್ನೋದು ಇರಲ್ಲ. ಹಾಗೆ ಇದನ್ನು ರಾತ್ರಿ ಸಮಯದಲ್ಲಿ ಕುಡಿಯೋದ್ರಿಂದ ಒಳ್ಳೆ ನಿದ್ರೆ ಸಹ ನಮಗೆ ಬರುತ್ತೆ. ಕಲ್ಲು ಸಕ್ಕರೆ ಒಂದು ವೇಳೆ ಪುಡಿ ಮಾಡಲಿಕ್ಕೆ ಆಗಲ್ಲ ಅನ್ನೋರು ಈ ರೀತಿಯಾಗಿ ಹಾಲು ಕುದಿಯೋವಾಗೂ ಸಹ ನೀವು ಡೈರೆಕ್ಟಾಗಿ ಹಾಕ್ಕೋಬೋದು. ಆದರೆ ಯಾವುದೇ ಥರ ಸಕ್ಕರೆನ ಯೂಸ್ ಮಾಡ್ಕೋಬಾರ್ದು. ಈಗ ನೋಡಿ ಫ್ರೆಂಡ್ಸ್, ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪುಡಿ, ಆ ಪುಡಿನ 1.5 ಸ್ಪೂನಷ್ಟು ಹಾಕಿದ್ದೀನಿ. ಈಗ ಸ್ಟವ್ ಮಧ್ಯಮ ಹುರಿಯಲ್ಲಿಟ್ಕೊಂಡು ಇದನ್ನು 4ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಕುದಿಸ್ಕೊಂಡಿದ ನಂತರ ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಲೋಟಕ್ಕೆ ಹಾಲನ್ನು ತೆಗೆದುಕೊಳ್ಳಿ. ಇದನ್ನು ರಾತ್ರಿ ಮಲಗುವ ಮುನ್ನ ಉಗುರು ಬೆಚ್ಚಗಿರುವಂಥ ಹಾಲನ್ನು ಕುಡಿದು ಮಲಗೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ ನಿಮಗೆ. ಹಾಗೆಯೇ ದೇಹದಲ್ಲಿ ಇರುವ ನಿಶಕ್ತಿ ಎಲ್ಲ ದೂರವಾಗುತ್ತೆ. ಹಾಗೆ ನಾನು ಹೇಳಿದಾಗೆ ಸೊಂಟ ನೋವಿರ್ಬೋದು, ಬೆನ್ನು ನೋವಿರ್ಬೋದು, ಈ ನೋವುಗಳೆಲ್ಲ ನಮಗೆ ಶಾಶ್ವತವಾಗಿ ಮಾಯ ಆಗುತ್ತೆ. ಅಷ್ಟು ಎನರ್ಜಿ ಡ್ರಿಂಕ್ ಇದು. ಕೇವಲ ಒಂದು 4 ಸರಿ ಕುಡಿಯೋದ್ರಿಂದ ನಿಮ್ಮಲ್ಲಿ ಆಗುವ ಒಂದು ಬದಲಾವಣೆಗಳನ್ನು ನೀವೇ ಕಾಣ್ತೀರಾ. ಹಾಗೆ ಈ ಹಾಲನ್ನು ಶೋಧಿಸೋದು ಎಲ್ಲ ಬೇಡ, ಡೈರೆಕ್ಟಾಗಿ ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡು ನೀವು ಬಿಸಿ ಬಿಸಿಯಾಗಿ ಅಥವಾ ಉಗುರು ಬೆಚ್ಚಗೆ ಕುಡೀರಿ. Thanks for watching.